ನಮಸ್ಕಾರ ವೀಕ್ಷಕರೇ, ಟೈಮ್ಸ್ ಆಫ್ ಸಾಗರ ನ್ಯೂಸ್ಗೆ ಸ್ವಾಗತ. ನಾನು ಪಲ್ಲವಿ.
ಮಧ್ಯವರ್ತಿಗಳ ಅಂದ್ರೆ ಬ್ರೋಕರ್ಸ್ ಹಾವಳಿ ಜಾಸ್ತಿ ಆಗಿದೆ ಅಂತ ಕಂಪ್ಲೇಂಟ್ ಬರ್ತದೆ. ಯಾಕೆ ಬ್ರೋಕರ್ಸ್ ಹತ್ರ ಸೇರಿಸ್ತಾ ಇದ್ದೀರಿ? ಸಿ ಸಿ ಕ್ಯಾಮೆರಾ ಹಾಕಿದ್ದಾರಂತೆ. ಇನ್ನು ಮೇಲೆ ಯಾರು ಬ್ರೋಕರ್ಸ್ ತಗೊಂಡ್ಬಂದು ಇಲ್ಲಿ ಮಾಡಿದ್ರೆ ನಾವು ನಿಮ್ಮ ಮೇಲೆ ಕ್ರಮ ತಗೊಳ್ತೀವಿ. ಅಮ್ಮ ಹೇಳ್ಬಿಡಿ ಎಲ್ಲರಿಗೂ, ಗೊತ್ತಾಯ್ತಾ? ಇಲ್ಲಿ ಯಾರು ಬ್ರೋಕರ್ಸ್ ಬರಬೇಕಾಗಿಲ್ಲ. ಏನಾದ್ರು ಮಾಡ್ಬೇಕಾದ್ರೆ ಅವ್ರು ಬರ್ತಾರೆ, ಮಾಡ್ಸ್ಕೊಂಡು ಹೋಗ್ತಾರೆ. ಬ್ರೋಕರ್ಸ್ ಯಾಕೆ ಬರ್ತಾರೆ ಇಲ್ಲಿ? ಅವ್ರಿಗೇನ್ ಕೆಲಸ ಇಲ್ಲಿ? ಒಬ್ರಿಗೆ ಮಾಡ್ಕೊಟ್ರೆ ಶುರು ಮಾಡಿದ್ರೆ ಎಲ್ಲರೂ ಅದೇ ಮಾಡ್ತಾರೆ, ಇಲ್ಲಿ ಬ್ರೋಕರ್ಸ್ ಕೆಲಸ ಮಾಡ್ತಾರೆ. ನನಗೊಂದು ಹೇಳ್ಬೇಕು, ಸ್ಟ್ರಿಕ್ಟ್ ಆಗಿ ಹೇಳ್ಬೇಕಿದೆ, ಆಗ್ಬಾರ್ದು ಇಲ್ಲಿ. ಆಮೇಲೆ ನಗರದ ಸ್ವಚ್ಛತೆ ಬಗ್ಗೆ ಮೊದಲು ಇನ್ನೂ ಸಾಕಾಗಲ್ಲ ನನಗೆ, ಆಯ್ತಾ? ನೆಕ್ಸ್ಟ್ ಪ್ರತಿ ವಾರ್ಡಲ್ಲೂ ನಮ್ಮ ಸಭೆ ಮಾಡ್ಬೇಕು ನಾವು. ಪ್ರತಿ ವಾರ್ಡ್ ಅಲ್ಲಿ ಸಾರ್ವಜನಿಕ ಅಹವಾಲು ತಗೊಳಕ್ಕೆ ಅವರು ಈ ಏನು ಇವತ್ತು ಮಾಡಿದ್ರೆ ಅದೇ ತರ ಆಗ್ಬೇಕು. ಪ್ರತಿ ವಾರ್ಡ್ ಅಥವಾ ಎರಡು ವಾರ್ಡ್ ಸೇರಿ, ಸಿಂಗಲ್ ವಾರ್ಡ್ ಇದ್ರೆ ಆಯ್ತು. ಆ ನೆಹರು ನಗರದಲ್ಲೆಲ್ಲ ಎರಡು ಮೂರು ವಾರ್ಡ್ ಸೇರ್ಸಿ ಮಾಡ್ಬೋದು. ಆ ತರದಲ್ಲಿ ನಾನೇ ಬರ್ತೀನಿ, ಅಧಿಕಾರಿ ಎಲ್ಲರೂ ಇರ್ಬೇಕು. ಆ ವಾರ್ಡಲ್ಲಿ ಏನ್ ಸಮಸ್ಯೆ ಇದೆ ಅಲ್ಲೇ ಪರಿಶೀಲನೆ ಮಾಡ್ತೀನಿ ನಾನು. ಅದಾಗ್ಬೇಕದು. ನೆಕ್ಸ್ಟ್ ಬೀದಿ ದೀಪ ನಿರ್ವಹಣೆ ಹೆಗಡೆ ಕೆಲವು ಕಡೆ ಸಾಕಾಗಿಲ್ಲ, ಆಯ್ತಾ?
ಹಾಕ್ಸ್ತೀನಿ.
ಇದು ಆಗ್ಬೇಕು. ಯಾಕಂದ್ರೆ ಆ ವಾರ್ಡಿನ ಎಲ್ಲ ಕೌನ್ಸಿಲರ್ ಕರೆದು ಎಲ್ಲಿ ಹೋಗಿದೆ ಅಂತ ಸ್ವಲ್ಪ ಚರ್ಚೆ ಮಾಡಿ.
ನಾವ್ ಹೇಳಿದ್ದು ಒಂದು ಬಾಕಿ ಇದೆ ಸರ್. ಅದು ಪ್ರತಿ ವಾರ್ಡ್ಗೂ ಹತ್ತು ಹೊಸ ಲೈಟ್ ಹಾಕಕ್ಕೆ ಹೇಳಿದ್ವಿ.
ಹ್ಮ್
ನಾವು ವರ್ಕ್ ಆರ್ಡರ್ ಕೊಟ್ಟಿದ್ದೀವಿ, ಸಪ್ಲೈ ಮಾಡ್ತಾ ಇಲ್ಲ. ನಿನ್ನೆ ನೋಟಿಸ್ ಕೊಟ್ಟಿದ್ದೀವಿ ಈ ವಾರದಲ್ಲಿ.
ನೋಟಿಸ್ ಕೊಟ್ಟಿದ್ದೀವಿ
ಬೇಡ ಬಿಟ್ಟು ಅವ್ನು ಬೇರೆ ಇದ್ ಮಾಡಿ
ನೋಟಿಸ್ ಕೊಟ್ಟರು
ಬೇರೆ ಬರಲ್ಲ.
ವರ್ಕೌಟ್ ಮಾಡಿದ್ದೆಲ್ಲ ಕೆಲಸ ಮಾಡಿಲ್ಲ ಅಂದ್ರೆ ಮತ್ತೆ ಏನ್ ಮಾಡ್ತೀರಿ?
ಸರ್. ಒಂದು ಮೊಟ್ಟೆ
ನಾನ್ ಹೋಗಿದ್ ನೋಡಿದ್ಮೇಲೆ ಹೇಳಿದ್ಮೇಲೆ ಎಲ್ಲ ವಾರ್ಡಿಗೆ ಕೊಡ್ಬೇಕಂತ ಹೇಳಿದ್ದೀನಿ, ಅದು ಆಗಿಲ್ಲ ಒಂದು, ಅದು ಬೇಗ ಆಗ್ಬೇಕು ಹೊರಗಡೆ. ಆಮೇಲೆ ಕಾಮಗಾರಿಗಳನ್ನ ನೀವು ಪರಿಶೀಲನೆ ಮಾಡ್ಬೇಕು. ಮೊನ್ನೆ ಬಿಜೆಪಿ ಅವರಲ್ಲಿ ಯಾರು ಹೋಗಿ ಮಾಜಿ ಎಂ ಎಲ್ ಅವರು ಸ್ಟ್ರೈಕ್ ಮಾಡಿದ್ದಾರೆ, ಆಯ್ತಾ? ಟೈಲ್ಸ್ ಗಿಲ್ಸ್ ಹಾಕ್ಬೇಕಾದ್ರೆ ನೀವು ಪರಿಶೀಲನೆ ಮಾಡಿ ಗೇಜ್ ಎಲ್ಲ ನೋಡಿ. ನಮಗೇನ್ ಯಾವ ಗೇಜ್ ಕಮ್ಮಿ ಮಾಡುವಂತ ಅವಶ್ಯಕತೆ ಇಲ್ಲ, ಗೊತ್ತಾಯ್ತಾ? ಆಮೇಲೆ ರಸ್ತೆ ಇದು ಏನ್ ನೀವು ಇದಾಗ್ತಾರಲ್ಲ, ಏನು ಟೈಲ್ಸ್ ಇಂಟರ್ಲಾಕ್ ಹಾಕ್ಬೇಕಾದ್ರೆ ಅದು ನೋಡ್ಬೇಕು.
ಇದಲ್ಲ
ಅಲ್ಲಿ ಆ ಆ ರೋಡಿಗೆ ಎಷ್ಟು ಚಂದ ಕಾಣುತ್ತೆ ಆ ತರ ಮಾಡ್ಬೇಕಲ್ಲ. ಬರೀ ವೈಟ್ ಹಾಕ್ಬಿಟ್ರೆ ಸಾಕ?
ಇಲ್ಲ ಸರ್, ಆಕ್ಚುಲಿ ವೈಟ್ ಫಸ್ಟ್ ತಗೊಂಬಂದು ಇನ್ನೊಂದು ಎರಡು ನೋಡಿ.
ಆ ವೈಟ್ ಸರಿ ಇಲ್ಲ ಅಂತ ಹೇಳಿದ್ರೆ ನೋಡಿ ಗೇಜ್ ಎಷ್ಟಿದೆ ಅದು.
ಇಲ್ಲ, ಏಯ್ಟಿ ಏಯ್ಟಿ ಸೆಂಟಿಮೀಟರ್ ಇದೆ, ನಮ್ಮ ಸೆವೆಂಟಿ ಫೈವ್ ಬರುತ್ತೆ ಸರ್, ಏಯ್ಟಿ ಎಂ ಎಂ.
ಹಾ, ನಾಗಪ್ಪ ನೀನು ಅವ್ರು ಹೇಳಿದ್ದಾರೆ ಈಗ ಹೇಳ.
ಇಲ್ಲ,
ಮಾಜಿ ಎಂ ಎಲ್ ಎ ಏನ್ ಹೇಳಿದಾರೆ? ಹೋದ ಸರಿ ನಾಗಪ್ಪನವರೇ ಇದ್ರು, ಈ ಸರಿ ಅವರೇ ಇದ್ದಾರೆ, ಯಾಕೆ ನೀವು ಕಮ್ಮಿ ಹಾಕಿದಾರೆ ಅಂತ ಕೇಳ್ಯಾರ ನಿಮ್ಗೆ.
ಇಲ್ಲ ಸರ್, ತಾವೇ ಮುಂಚೆ ಹೇಳಿದ್ರಿ ಸರ್, ಏನಂತ ಇದು ಕಲರ್ ಕಲರ್ ಹಾಕ್ಬೇಕು, ಹೆಗಡೆ ಅಂದ್ರೆ ಕೆಲಸ ಸ್ಟಾರ್ಟ್ ಮಾಡಬಾರ್ದು.
ಹೇಳಿ. ಹ್ಮ್
ಸಾಹೇಬ್ರೆ ಮುಂಚೆ ಹೇಳಿದ್ದು ಏನಂತ, ಇದು ಕೆರೆ ಅಂಗಳ ದಡೆ ಮೇಲೆ ಆಗಿರೋದ್ರಿಂದ ಇದು ಕಲರ್ ಕಲರ್ ಟೈಲ್ಸ್ ಹಾಕ್ಬೇಕು ನಾವು ಅಂತ ಸಾಹೇಬ್ರು ಹೇಳಿದ್ರು. ಬಟ್ ಅವ್ರಿಗೆ ಅದು ಮಾಹಿತಿ ಇರ್ಲಿಲ್ವೇನೋ. ಆಮೇಲೆ ಸರ್ ಈಗ ಅದೇ ಕ್ವಾಲಿಟಿ ಅಂದ್ರೆ ಅದೇ ಟೈಲ್ಸ್ ಅನ್ನ ನಾವು ಇವತ್ತು ಅಂಡೆಕಪ್ಪ ಬ್ರಿಡ್ಜ್ ಮೇಲೆ ಹಾಕಿದ್ವಿ ಸರ್. ಹೆವಿ ವೆಹಿಕಲ್ ಓಡಾಡುತ್ತೆ. ಮತ್ತೆ ಅವರೇ ಹೇಳಿದ್ದಾರೆ, ಸೌಹಾರ್ದ ಸೊಸೈಟಿ ಎದುರುಗಡೆ ತಾವೇ ಆ, ಒಂದೇ ವಾರದಲ್ಲಿ ಮಾಡ್ಕೊಡ್ತೀವಿ, ಅದೇ ಟೈಲ್ಸ್ ಹಾಕಿದೀವಿ, ಅದೇ ಥಿಕ್ನೆಸ್ ಹಾಕಿದೀವಿ ಸರ್. ಇದು ಕ್ವಾಲಿಟಿ ಇದೆ ಸರ್.
ಕ್ವಾಲಿಟಿ ಇಲ್ಲ ಅಂತ ಅವ್ರು ಹೇಳಿದ್ರೆ ನೀವು ಕ್ವಾಲಿಟಿ ಹೇಳಿ. ಯಾಕೆ ಕ್ವಾಲಿಟಿ ಕಮ್ಮಿ ಯಾಕೆ ಹೋಗ್ತದೆ? ಕ್ವಾಲಿಟಿ ಹಾಕೋ ಏನು ಬೇಡ ಬೇಗಲ್ಲ. ನಿಮ್ ನಾರ್ಮ್ಸ್ ಏನಿದೆ ಮಾಡಿ, ಆಯ್ತಾ?
ಸರಿ ಆಮೇಲೆ ಕಲರ್ ಕಲರ್ಸ್ ತಗೊಂಬಂದು ಹಾಕಿದೀವಿ.
ನಾರ್ಮ್ಸ್ ನೋಡ್ದೆ, ಬರ್ತಾ ನೋಡ್ದೆ ನಾನ್. ನೋಡುವವರೆಗೆ ಇದು ಮಾಡಕ್ ಹೋಗ್ಬೇಡಿ.
ಎಸ್.
ಬೇಗ ಶುರು ಮಾಡ್ಬೇಕು, ಯಾಕಂದ್ರೆ ಹಬ್ಬ ಬರ್ತಾ ಇದೆ, ಗಣಪತಿ ಜಾತ್ರೆ ಬರುತ್ತಲ್ಲ, ಅಷ್ಟರೊಳಗೆ ಶುರು ಆಗ್ಬೇಕು.
ಅಡ್ಡಿಲ್ಲ.
ಹಾ, ಶುರು ಮಾಡಿ ಅದು. ಆನಂತರ ಆ, ಇಲ್ಲಿ ರಾಷ್ಟ್ರೀಯ ಹೆದ್ದಾರಿ ಮತ್ತು ಮಾರ್ಕೆಟ್
ಮಾರ್ಕೆಟ್ ರಸ್ತೆ ನೋಟಿಸ್ ಶುರು ಮಾಡಿದ್ದಾರೆ ಸರ್ ಇವತ್ತು.
ದಾರಿ ಮಾಡಿ ಬಂದ.
ಇವತ್ತು ನಾಳೆ ನ್ಯೂಸ್ ಪೇಪರ್ ಎಲ್ಲರೂ ನೋಡ್ತೀರಾ ಸರ್, ಬಂದಿದೆ ಅದನ್ನು.
ಹ್ಮ್
ಈಗ ಫೆಬ್ರವರಿ ಮಿಡ್ ಅಷ್ಟೊತ್ತಿಗೆ ಮಾರ್ಕೆಟ್ ರಸ್ತೆದನ್ನು ಮೀಟಿಂಗ್ ನೆಕ್ಸ್ಟ್ ವೀಕ್ ತಗೋತಾ ಇದೀವಿ ಸರ್.
ಸರಿ ಮೇಡಮ್.
ಅಷ್ಟೊತ್ತಿಗೆ ಬಿ ಎಚ್ ನ ಅಲ್ಲಿವರೆಗೂ ತಗೊಂಡ್ ಬಂದು ಹಂಗಿಂದ ಹಂಗೇನೆ ಮಾರ್ಕೆಟ್ ರೋಡ್ ಹೊಡಿಯಕ್ಕೆ ಶುರು ಮಾಡ್ತೀವಿ ಸರ್.
ಹ್ಮ್ ಹ್ಮ್ ನಗರಸಭೆಯಲ್ಲಿ ಬಂದದ್ದವರಿಗೆ ಎರಡು ಮೂರು ಸರಿ ಯಾರು ಅಲ್ಸಕ್ ಹೋಗ್ಬೇಡಿ, ದಯವಿಟ್ಟು ಹೇಳ್ತಾ ಇದ್ದೇನೆ. ಬಂದವರಿಗೆ ಅವ್ರ ಕೆಲಸ ಇವತ್ತಾಗಿಲ್ಲ, ಮಾರನೇ ಸರ್ ಮಾಡ್ಕೊಡ್ಬೇಕು ಕೆಲಸ ಮಾಡಿ. ಯಾವುದೇ ಬ್ರೋಕರ್ಸ್ ಕರ್ಕೊಂಡು ಬಂದು ಈಗ ಏನ್ ಮಾಡ್ತೀರಿ, ಅವ ಮೂರ್ನಾಲ್ಕು ಸರಿ ಬರ್ಲಿಲ್ಲ ಅಂದಾಗ, ಮಾಡ್ಕೊಟ್ಟಿಲ್ಲ ಇನ್ನೊಬ್ಬ ಬ್ರೋಕರ್ ಹಿಡಿದು ಬರ್ತಾನೆ. ಮೊನ್ನೆ ಯಾರೋ ಫೈಲು ಇಲ್ಲಿ ಏ ನಿಮ್ ರಿಲೇಷನ್ ಅಂತ, ನಿಮ್ ರಿಲೇಷನ್ ಗಿಲೇಷನ್ ನಮ್ಗೆ ಸಂಬಂಧ ಇಲ್ಲ. ಯಾಕೆ ಯಾರೋ ನನಗೆ ಗಮನಕ್ಕೆ ಬಂತು, ನಗರಸಭಾ ಫೈಲ್ ಅವ್ನು ಚೆಕ್ ಮಾಡ್ಬೇಕಾದ್ರೆ ಅವ್ನಿಗೇನ್ ಹಕ್ಕಿದೆ ಅಲ್ಲಿ?
ಯಾರು
ಯಾವ ಪಬ್ಲಿಕ್ ಚೆಕ್ ಮಾಡಕ್ ಯಾರು ಹೇಳಿದ್ದು?
ಯಾರು ಬಂದ್ರಂತೆ?
ಯಾರೋ ಬಂದಿದ್ರಂತೆ ನಿಮ್ ನಿಮ್ ರಿಲೇಷನ್ ಅನ್ನಂತ. ಆಮೇಲೆ ಅವೆಲ್ಲ ಯಾಕೆ ನಿಮ್ ಫೈಲ್ ಚೆಕ್ ಮಾಡಕ್ ಕೊಡ್ತೀರಮ್ಮ?
ಯಾರು ಬಂದ್ರು ಸರ್? ಇಲ್ಲ ಸರ್, ಯಾರು ಬಂದಿಲ್ಲ.
ಅಥವಾ ಬೇರೆ ಚೇಂಬರ್ ಆಗಿತ್ತು, ಆಮೇಲೆ ನೋಡ್ಬಿಟ್ಟು ಅವ್ರಿಗೆ ಹೇಳಿ ಕಳ್ಸಿದ್ದೆ.
ಅಲ್ಲಮ್ಮ, ನಿಮ್ಮ ಆಫೀಸಿಗೆ ಬಂದ ಫೈಲ್ ನೋಡ್ತಾನಂದ್ರೆ ಯಾವ ತರ ಮಾಡೋದು?
ಅಲ್ಲ, ಎಷ್ಟು ಗಂಟೆಗೆ ಯಾವಾಗ ಬಂದಂತೆ?
ನಿನ್ನೆ ಸರ್, ನಿನ್ನೆ ಸರ್.
ನಿನ್ನೆ.
ಎಸ್, ಇದಾಗಿತ್ತು ಟೈಮ್ಸ್ ಆಫ್ ಸಾಗರ ನ್ಯೂಸ್. ನಮಸ್ತೆ.